ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈಗ ಬಹಳಷ್ಟು ವಿದ್ಯಾರ್ಥಿಗಳು, ಪಾಲಕರು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ನಮಗೆ ಸೀಟು ಸಿಗುತ್ತಾ ಇಲ್ವಾ ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. ನಾನು ಎಲ್ಲರ ಒಂದು ಲಿಸ್ಟನ್ನು ನೋಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಒಂದು ರಫ್ ಆಗಿ ಒಂದು ಇಲ್ಲಿ ನಿಮಗೆ ಐಡಿಯಾವನ್ನು ಕೊಡ್ತಾ ಇದ್ದೀನಿ. ನೀವು SC, ST ಆಗಿದ್ದೀರಾ ಅಂದರೆ ನಿಮಗೆ ಸೀಟು ಸಿಗುವ ಲಭ್ಯತೆ ತುಂಬ ಜಾಸ್ತಿ ಇರ್ತದೆ ಮತ್ತು ಜನರಲ್ ಮೆರಿಟ್ ಆಗಿದ್ದರೆ ಸ್ವಲ್ಪ ಕಷ್ಟ ಇರ್ತದೆ. ಅಂದರೆ ನಾನು ಈಗ ಮಾತಾಡ್ತಾ ಇರೋದು, ಪ್ರತಿಯೊಂದು ಮಾತನ್ನು ಗಮನವಿಟ್ಟು ಕೇಳಿ. ನಾನೀಗ ಮಾತಾಡ್ತಾ ಇರೋದು 1 ಲಕ್ಷದ ಮೇಲೆ ರ್ಯಾಂಕ್ ಇರುವವರು ಮತ್ತು ಯಾರು ಕಂಪ್ಯೂಟರ್ ಸೈನ್ಸ್ ಮತ್ತು ಅಲೈಡ್ ಬ್ರ್ಯಾಂಚ್ ಹಾಕ್ಕೊಂಡಿದ್ದೀರಾ ಮತ್ತು ಮೇನ್ E&C ಹಾಕ್ಕೊಂಡಿದ್ದೀರಾ, ಓನ್ಲಿ E&C branch ಹಾಕ್ಕೊಂಡಿರೋದು ಮತ್ತು ಕಂಪ್ಯೂಟರ್ ಸೈನ್ಸ್ ಮತ್ತು allied branch AIML, AIDS ಈ ರೀತಿ ಇವಷ್ಟೇ ಹಾಕ್ಕೊಂಡಿರ್ತೀರ ಮತ್ತು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಅಷ್ಟೇ. ಅದರಲ್ಲಿ ಮತ್ತು ಟೆಲಿಕಮ್ಯುನಿಕೇಷನ್ನು, VLSI design ಇವನ್ನು ಕೂಡ ನೀವು ಹಾಕ್ಕೊಂಡಿರೋದಿಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾರ್ದು 1 ಲಕ್ಷದ ಮೇಲೆ ರ್ಯಾಂಕ್ ಇದೆ ಮತ್ತು ನೀವು ಕಂಪ್ಯೂಟರ್ ಸೈನ್ಸ್ ಮತ್ತು ರಿಲೇಟೆಡ್ ಬ್ರ್ಯಾಂಚ್ ಹಾಕಿದ್ದೀರಾ ಮತ್ತು ಕೇವಲ E&C ಹಾಕಿದ್ದಾರೆ ಮೇನ್ ಬ್ರ್ಯಾಂಚು, ಯಾವ ಕಾಲೇಜುಗಳಿಗೆ ನೀವು ಹಾಕ್ಕೊಂಡಿದ್ದರೆ ನೀವು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಸೀಟುಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು, ನನಗೆ ಸಿಗುತ್ತೆ ಅಂತ ನೀವು ಏನು ಒಂದು ಆಶಯವನ್ನು ನೀವು ಇಟ್ಕೋಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಯಾವ್ಯಾವ ಕಾಲೇಜ್ ಅಂತ ರಫ್ ಆಗಿ ನಾನು ಹೇಳ್ತಾ ಇದ್ದೀನಿ. 1 ಲಕ್ಷದ ಮೇಲೆ ನಿಮ್ಮ ರ್ಯಾಂಕ್ ಇದೆ, ಕಂಪ್ಯೂಟರ್ ಸೈನ್ಸ್ ಮತ್ತು ಅಲೈಡ್ ಬ್ರಾಂಚ್ ಹಾಕ್ಕೊಂಡಿದ್ದೀರಿ, E&C ಹಾಕ್ಕೊಂಡಿದ್ದೀರಿ, 1 ಲಕ್ಷದ ಮೇಲೆ ನಿಮ್ಮ ರ್ಯಾಂಕ್ ಇದೆ ಅಂದರೆ ನಿಮ್ಮ ಲಿಸ್ಟ್ನಲ್ಲಿ ಈ ಕಾಲೇಜುಗಳಿದ್ದರೆ ನಿಮಗೆ ಸಿಗುವ ಒಂದು ಚಾನ್ಸು ಇದೆ ಅಂತ ತಿಳ್ಕೊಬೇಕು. ನೀವು ಕೇವಲ ಕಂಪ್ಯೂಟರ್ ಸೈನ್ಸ್ ಇದ್ದರೆ ಅವಕಾಶಗಳು ಕಡಿಮೆ ಆಗ್ತವೆ. ನೀವು ಕಂಪ್ಯೂಟರ್ ಸೈನ್ಸ್ ಮತ್ತು ಎಲ್ಲ related branch, even blockchain technology, cyber security ಹೀಗೆಲ್ಲ ಇರ್ತವೆ, ಅವನ್ನೆಲ್ಲ ಹಾಕ್ಕೊಂಡಿದ್ರೆ, ಹೆಚ್ಚು ಆಪ್ಷನ್ಗಳನ್ನು ಹಾಕ್ಕೊಂಡಿದ್ರೆ ಮತ್ತು E&C ಕೂಡ ಹಾಕ್ಕೊಂಡಿರ್ತಾರೆ. ಕೆಲವೊಬ್ಬರು ಕಂಪ್ಯೂಟರ್ ಸೈನ್ಸು ಹಾಕಿರ್ತಾರೆ, E&C ಹಾಕಿರ್ತಾರೆ. ಈ ರೀತಿ ಇದ್ದರೆ ನಿಮಗೆ ಸಿಗುವಂಥ ಚಾನ್ಸ್ಗಳು ಸ್ವಲ್ಪ ಜಾಸ್ತಿ ಇರ್ತವೆ. ಅವು ಯಾವೆಲ್ಲ ಕಾಲೇಜುಗಳು ಅಂತ ಹೇಳ್ತೀನಿ. ಕರ್ನಾಟಕದ ತುಂಬೆಲ್ಲ ಇರುವಂಥ ಕಾಲೇಜುಗಳ ಬಗ್ಗೆ ಹೇಳ್ತಾನೆ. ಅವು ಏನಾದರೂ ನಿಮ್ಮ ಈ ಒಂದು ಲಿಸ್ಟ್ನಲ್ಲಿ ಇದ್ದರೆ ನಿಮಗೆ ಸಿಗುವಂಥ ಚಾನ್ಸು ಜಾಸ್ತಿ ಇರ್ತದೆ. ನೋಡಿ, ಬೃಂದಾವನ್ ಕಾಲೇಜು ಬೆಂಗಳೂರದ್ದು, ಶ್ರೀದೇವಿ ತುಮಕೂರದ್ದು, SCA college KR Puram Bengaluru, East West Yelahanka Bengaluru, Gangavathi government engineering college, Belur Gurubasava Mahaswamiji Mudhol Bagalkot college, ಚಿತ್ರದುರ್ಗದ SJM college, Navodaya IT ರಾಯಚೂರಿನ ನವೋದಯ IT, Shrikrishna institute of technology ಬೆಂಗಳೂರದ್ದು, ಕಿಷ್ಕಿಂದ university Ballari, Karwar government engineering college. ನೋಡಿ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬೆಂಗಳೂರು, ಮೈಸೂರು ಬಿಟ್ಟರೆ ಉಳಿಕೆದ ಕಡೆ ಅಷ್ಟೊಂದು ಕಾಂಪಿಟೇಷನ್ ಇಲ್ಲ. ಅಕ್ಷಯ ಇನ್ಸ್ಟಿಟ್ಯೂಟು ತುಮಕೂರು ಮತ್ತು ಕಲ್ಪತರು IT Tiptur, Seshadripuram IT Mysuru, Heera sugar factory ಇದು ಒಂದು ಕಾಲೇಜು, ಸಿಕ್ಯಾಬ್ ಬಿಜಾಪುರ ಕಾಲೇಜು ಮತ್ತು ತರಳಬಾಳು SDJ college Ranebennur, Doctor HN national college, ಬೆಂಗಳೂರದ್ದು. ಮತ್ತು ಶ್ರೀಮಧ್ವ ವಾದಿರಾಜ ಉಡುಪಿ, ಮೂಡಲಕಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕುಂದಾಪುರ, BCET ನೋಡಿ, ಬೆಂಗಳೂರು College of Engineering and Technology Bengaluru, RTE Rural Engineering College Hulkoti, KBN University Kalaburagi, Basava Kalyana college Bidar, GM University Davanagere, Lingarajappa Engineering College Bidar, VTU Muddenahalli Chikkaballapur, RR Institute of Technology Bengaluru, Rajiv Gandhi Institute of Technology Bengaluru. ನೋಡಿ, ಅಂದರೆ ಇವೆಲ್ಲ ನಿಮ್ಮ ಲಿಸ್ಟ್ನಲ್ಲಿ ಇವು ಯಾವಾದರೂ ಕಾಲೇಜ್ ಇದ್ದರೆ ಇರುವ ಚಾನ್ಸ್ ಜಾಸ್ತಿ ಇರ್ತದೆ ಅಂತ. Constituent College of VTU Chintamani, G Madegowda Institute of Technology Mandya. ನೋಡಿ, ಸಾಕಷ್ಟು ಕಾಲೇಜುಗಳಿದ್ದಾವೆ. ನಿಮಗೆ ಒಂದು 1 ಲಕ್ಷದ ಮೇಲೆ ಇದ್ದರೂ ಕೂಡ ಸಿಗುವಂಥ ಸಾಕಷ್ಟು ಕಾಲೇಜ್ ಇವೆ. ಆದರೆ ಈ ಕಾಲೇಜುಗಳು ನಿಮ್ಮ ಲಿಸ್ಟ್ನಲ್ಲಿ ಇದ್ದರೆ ಸಿಗುವಂಥ ಚಾನ್ಸು ನಿಮಗಿದೆ. ಸೋಮಶೇಖರ್ ಆರ್ ಕೋಟಿವಾಲೆ ನಿಪ್ಪಾಣಿ, ನೌಕೀಸ್ ಕಾಲೇಜು ಹಾಸನ್, ಸಂಭ್ರಮ IT Bengaluru, Maratha Mandal Belgaum, T John Bengaluru, ಮತ್ತು ಕೆಜಿಎಫ್ನಲ್ಲಿರುವಂಥ TTIT, Anjuman college Bhatkal, Vivekananda institute of technology Bengaluru, ಕರಾವಳಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮಂಗಳೂರು, HMSIT Tumakuru, ಎನ್ಎಯೋಪ IT Moodbidri, KNSIT Bengaluru. ನೋಡಿ, KSIT ಅಲ್ಲ, KNSIT. KVG college Sullia, Shri Revanasiddeshwara institute of technology Bengaluru, Gopalan college Bengaluru, Shri Basaveshwara institute of technology Tiptur, impact college Bengaluru, Basava Jalaki Vijayapura, Basava engineering college ಇದು, ವಿವೇಕಾನಂದ engineering college Dakshina Kannada, Mysuru royal IT Mandya, PA Bantwal, Roy technology university ನೋಡಿ ದೊಡ್ಡಬಳ್ಳಾಪುರ, ಭರತೇಶ್ IT Belgaum, BTI ನೋಡಿ, ಬೆಂಗಳೂರು ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಟ್ ಸರ್ಜಾಪುರ, ಬೇರೀಸ್ IT Mangaluru. ನಾನು ಶಾರ್ಟ್ ಫಾರ್ಮ್ ಆಗಿ ಹೇಳ್ತಾ ಇದ್ದೀನಿ. ಇನ್ನು ಅಮೃತ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗು ಬಿಡದಿ ಬೆಂಗಳೂರು, ಮತ್ತು MS engineering college Bengaluru. ನೋಡಿ, ಇವು ಯಾವಾದರೂ ನಿಮ್ಮ ಲಿಸ್ಟ್ನಲ್ಲಿದ್ದರೆ ಸಿಗುವಂಥ ಚಾನ್ಸು ಜಾಸ್ತಿ ಇರುತ್ತೆ ಅಂತ. ಇನ್ನು ಬಾಹುಬಲಿ ಶ್ರವಣಬೆಳಗೊಳ ಕಾಲೇಜು ಹಾಸನ್ ಡಿಸ್ಟಿಕ್ಕು, ಮತ್ತು RL Jalappa IT Bengaluru, Ghousia institute of technology, ಮತ್ತು ಶ್ರೀನಿವಾಸ್ ಯೂನಿವರ್ಸಿಟಿ, ಮತ್ತು city engineering college, Sridevi institute of technology Mangaluru. ನೋಡಿ, ಮಂಗಳೂರಲ್ಲಿ ಒಂದು ಶ್ರೀದೇವಿ ಇದೆ, ತುಮಕೂರಲ್ಲಿ ಕೂಡ ಶ್ರೀದೇವಿ ಇದೆ. ವಿಜಯ ವಿಠಲ ಬೆಂಗಳೂರು, ಶಿವಕುಮಾರ್ ಮಹಾಸ್ವಾಮೀಜಿ ನೆಲಮಂಗಲ ಕಾಲೇಜು, ಆದಿತ್ಯ college Bengaluru, Kaveri institute of technology Mandya, ಸಂಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಮತ್ತು ಮೈಸೂರು ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮೈಸೂರು, ಜ್ಞಾನ ವಿಕಾಸ ಬಿಡದಿ, ಗೌಸಿಯಾ ಇಂಜಿನಿಯರಿಂಗ್ ಕಾಲೇಜು ರಾಮನಗರ, C Byregowda Institute of Technology, Veerappa Nishti Yadgir. ಮತ್ತು ಇವಲ್ಲದೆ ಒಂದು ರತಿನಾಮ್ ಅಂತ ಹೊಸದಾಗಿ ಕಾಲೇಜಾಗಿದೆ, ಹರ್ಷ ಕಾಲೇಜ್ ಅಂತಾಗಿದೆ, ಮತ್ತು ಇನ್ನೊಂದು ಎಬೆಂಜರ್ ಅಂತ ಇನ್ನೊಂದು ಕಾಲೇಜಾಗಿದೆ. ಈ ಒಂದು ಹೊಸ ಕಾಲೇಜುಗಳಲ್ಲಿ ಕೂಡ ಹಾಕಿದ್ರು ಕೂಡ ನಿಮಗೆ ಸಿಗುವಂಥ ಚಾನ್ಸು ಜಾಸ್ತಿ ಇರುತ್ತೆ. ಈ ಒಂದು ನಾನೇನು ಈಗ ಕಾಲೇಜುಗಳನ್ನು ಹೇಳಿದ್ನಲ್ಲ, ಅವೇನಾದರೂ ನಿಮ್ಮ ಲಿಸ್ಟ್ನಲ್ಲಿದ್ದರೆ ನಿಮ್ಮ ರ್ಯಾಂಕು 1 ಲಕ್ಷದ ಮೇಲೆ ಇದ್ದರೂ ಕೂಡ ನಿಮಗೆ ಸಿಗುವಂಥ ಚಾನ್ಸ್ ಇದೆ. ಏನೋ ಒಂದು ಸೆಕೆಂಡ್ ರೌಂಡ್ನಲ್ಲಿ ತಪ್ಪಿ ಹೋದರೂ ಕೂಡ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಕೊಟ್ಟೇ ಕೊಡ್ತಾರೆ. ಆ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಯಾವುದಾದ್ರೂ ಕಾಲೇಜುಗಳು ಸಿಗ್ತವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.